ಸ್ಫೂರ್ತಿ, ದಿನಾ ಬೆಳಗ್ಗೆ ಬೇಗ ಎದ್ದೇಳ್ತಿದ್ದೆ, ಇವತ್ ಬೇಕು ಅಂತಾನೆ ಲೇಟಾಗಿ ಎದ್ದಿದ್ಯಾ ನೋಡು. ನಾನ್ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಬೆಳಗ್ಗೆಯಿಂದನೂ ಕಾಯ್ತಾ ಕೂತಿದ್ದೀನಿ.
ಹೌದಾ? ಏನಪ್ಪ ಅಂತ ವಿಷಯ? ಇನ್ನೇನೇ ಇರುತ್ತೆ, ನಿನ್ ಮದ್ವೆ ವಿಷಯ. ಏನು ಮದ್ವೆ ವಿಷಯನಾ?
ಹೌದಮ್ಮ ಸ್ಫೂರ್ತಿ, ಒಂದ್ ಒಳ್ಳೆ ಸಂಬಂಧ ಇದೆ. ನೀನ್ ಹ್ಞೂ ಅನ್ನೋದಾದ್ರೆ ನಾಳೆನೆ ಆ ಹುಡುಗನ್ ಕಡೆಯವ್ರನ್ನ ಇಲ್ಲಿ ಕರ್ಸ್ಬಿಡ್ತೀನಿ.
ಅಪ್ಪ, ನೀವು ನನ್ನ ಇಷ್ಟದಂಗೆ ಕಾಲೇಜಿಗೆ ಕಳಿಸಿದಿದ್ರೆ ನಾನು ನಿಮ್ಮಿಷ್ಟದಂಗೆ ಮದ್ವೆಗೆ ಒಪ್ಕೊಳ್ತಿದ್ನೇನೋ. ಆದ್ರೆ ನನ್ಗಿವಾಗ್ಲೇ ಮದ್ವೆ ಮಾಡ್ಕೊಳಕ್ ಮನ್ಸಿಲ್ಲ.
ನೀನ್ ಕಾಲೇಜಿಗೆ ತಾನೇ ಹೋಗ್ಬೇಕು, ಮದ್ವೆ ಆದ್ಮೇಲೂ ಹೋಗ್ಬೋದು. ನಾನು ಅವ್ರ ಹತ್ರ ಮಾತಾಡ್ತೀನಿ. ನೀನ್ ಮಾಸ್ಟರ್ ಡಿಗ್ರಿ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ಕಾಲೇಜ್ಗೆ ಹೋಗೋ, ಯಾರ್ ಬೇಡ ಅಂತಾರೆ?
ಈಗ ನಾನು ನಿನ್ ಮಾತ್ ಕೇಳ್ಬೇಕು ಅಂದ್ರೆ ನಾನ್ ಮದ್ವೆ ಮಾಡ್ಕೋಬೇಕು, ಅದಕ್ಕೆ ಕಾಲೇಜಿಗೆ ಹೋಗು ಅಂತ ಹೇಳ್ತಾ ಇದ್ಯಾ ಅಲ್ವಾ? ಎಲ್ಲ ನೀವೇ ತೀರ್ಮಾನ ಮಾಡಿರ್ತೀರಾ ಅಲ್ಲಪ್ಪ? ನನ್ನ ಒಂದ್ ಮಾತಾದ್ರೂ ಮುಂಚೆ ಕೇಳಿದ್ರ ನಿನ್ಗಿವಾಗ ಮದ್ವೆ ಮಾಡ್ಕೊಳಕ್ ಇಷ್ಟ ಇದ್ಯಾ ಏನು ಎತ್ತ ಅಂತ? ಏನ್ ಹೀಗ್ ಮಾತಾಡ್ತಿದ್ಯೆ? ಬೆಳಗ್ಗೆಯಿಂದ ನಿಮ್ ತಂದೆ ಅದಕ್ಕೆ ತಾನೇ ಕಾಯ್ಕೊಂಡ್ ಕೂತಿರೋದು. ನೀನ್ ಹೂ ಅಂದ್ರೆ ಅಂತ ಹೇಳಿದ್ರು ತಾನೆ, ಮತ್ತೇನಕ್ಕೆ ಅವ್ರನ್ನ ಬೈತಾ ಇದ್ಯಾ ನೀನು? ನಾನೇನ್ ಬೈತಾ ಇಲ್ಲ, ಇರೋ ವಿಚಾರನೇ ಹೇಳ್ತಾ ಇರೋದು. ಇಲ್ಲಿವರೆಗೂ ಎಲ್ಲ ನಿಮ್ಮಿಷ್ಟದಂಗೆ ನಡ್ದಿದೆ ನೋಡಿ. ಸುಮ್ನೆ ನನ್ನ ಮದ್ವೆ ಮಾಡ್ಕೋ ಹಾಗೆ ಹೀಗೆ ಅಂತ ಫೋರ್ಸ್ ಮಾಡ್ಬೇಡಿ. ನನ್ಗೀಗ್ಲೇ ಮದ್ವೆ ಮಾಡ್ಕೊಳಕ್ ಇಷ್ಟ ಇಲ್ಲ, ನೆಮ್ಮದಿಯಾಗಿ ಓದ್ಕೊಳಕ್ ಬಿಡಿ.
ಏನೇ ಶಾಂತ ಇವಳು ಇಷ್ಟು ನಿಷ್ಠುರವಾಗಿ ಮಾತಾಡ್ತಾಳೆ?
ಅವಳಿಗೆ ಏನಾಗಿದೆಯೋ ನನಗಂತೂ ಗೊತ್ತಿಲ್ಲ. ನನ್ನ ಹತ್ರನೂ ಅವಳು ಹಾಗೆ ಮಾತಾಡೋದು.
ಸರಿ ಬಿಡು, ಅವಳು ಡಿಗ್ರಿ ಮುಗಿಲಿ, ಆಮೇಲೆ ಮದ್ವೆ ಬಗ್ಗೆ ಯೋಚನೆ ಮಾಡಿದ್ರೆ ಆಯ್ತು.
ಅದು ಸರಿನೇ, ಸುಮ್ನೆ ಈ ಮದ್ವೆ ಎಲ್ಲ ಆತ್ರ ಪಟ್ ಮಾಡಕ್ಕಾಗಲ್ಲ. ಅವಳು ಮೊದ್ಲು ಚೆನ್ನಾಗಿ ಓದ್ಕೊಳ್ಳಿ, ಆಮೇಲೆ ಮದ್ವೆ ವಿಷಯ.
ಸ್ಫೂರ್ತಿ, ಸ್ಫೂರ್ತಿ, ನೋಡು, ಸೆಟ್ ಮಾಡ್ಕೋಬೇಡ. ನಿನ್ ಡಿಗ್ರಿ ಮುಗಿಯೋವರೆಗೂ ನಾವಿಬ್ರು ನಿನ್ ಮದ್ವೆ ವಿಚಾರ ಮಾತೇ ಆಡಲ್ಲ, ಸರಿನಾ?
ಸರಿ.
ಹಾ ಸ್ಫೂರ್ತಿ, ಇನ್ನೊಂದ್ ವಿಚಾರ. ನೀನ್ ಒಬ್ಳೆ ಯಾಕಮ್ಮ ಮೇಲ್ಗಡೆ ರೂಮಲ್ಲಿ ಮಲ್ಕೊಳ್ತೀಯ? ಇಲ್ಲೇ ಕೆಳಗಡೆನೆ ಎರಡು ರೂಮ್ ಇದೆಯಲ್ಲ, ಒಂದ್ ರೂಮಲ್ಲಿ ನಾನು ನಿಮ್ಮಮ್ಮ ಮಲ್ಕೊಳ್ತೀವಿ, ಇನ್ನೊಂದ್ ರೂಮಲ್ಲಿ ನೀನ್ ಮಲ್ಕೋಬೋದಲ್ವಾ?
ಅಪ್ಪ, ನನ್ಗೆ ಆ ರೂಮಲ್ಲಿ ಮಲ್ಕೊಂಡ್ರೇನೆ ನಿದ್ರೆ ಬರೋದು. ನನ್ಗೆ ಆ ರೂಮ್ ತುಂಬಾ ಇಷ್ಟ, ನಾನು ಅಲ್ಲೇ ಮಲಗ್ತೀನಿ. ಒಂದೊಂದ್ಸರಿ ನಿದ್ರೇನೆ ಬರ್ಲಿಲ್ಲ ಅಂತಿರ್ತೀಯಲ್ಲೇ, ಅದ್ ಹಾಗಲ್ಲಮ್ಮ.
ಸ್ಫೂರ್ತಿ, ನೀ ತಿಂಡಿ ಊಟ ಎಲ್ಲದಕ್ಕೂ ಕೆಳಗಡೆ ಬರ್ಬೇಕು, ಇಲ್ಲ ಅಂದ್ರೆ ನಿಮ್ಮ ಅಮ್ಮನೇ ಅಲ್ಲಿ ತಗೊಂಡ್ ಬಂದ್ ಕೊಡ್ಬೇಕು. ಅವಳಿಗೂ ಮಾಡಿ ಹತ್ತಿ ಹತ್ತಿ ಮಂಡಿ ಎಲ್ಲ ನೋವು ಬಂದಿದ್ಯಂತೆ, ಅದಕ್ಕೆ ಈ ರೂಮ್ಗೆ ಶಿಫ್ಟ್ ಮಾಡ್ಕೊಂಡ್ಬಿಡು.
ಅಪ್ಪ, ನನಗೆ ಆ ರೂಮೇ ತುಂಬಾ ಇಷ್ಟ, ನೀವು ಸುಮ್ಮನೆ ನನ್ನ ಫೋರ್ಸ್ ಮಾಡಬೇಡಿ. ಅಲ್ಲ ಸ್ಫೂರ್ತಿ, ಅಮ್ಮ, ನಾನು ಹೇಳ್ತಾ ಇಲ್ವಾ, ನನ್ಗೆ ಅಲ್ಲೇ ಕಂಫರ್ಟಬಲ್ ಆಗಿದೆ, ನಾನು ಅಲ್ಲೇ ಇರ್ತೀನಿ. ಸುಮ್ಮನೆ ಮತ್ತೆ ಕೆಳಗಡೆ ರೂಮ್ಗೆಲ್ಲ ಶಿಫ್ಟ್ ಮಾಡೋದು, ಬರೀ ಇದೇ ಕೆಲಸ ಆದ್ರೆ ನನ್ಗೆ ಓದ್ಕೊಳಕ್ಕೆ ಆಗಲ್ಲ.
ಹೋಗ್ಲಿ ಬಿಡಿ, ಅವಳಿಗೆ ಆ ರೂಮ್ ಅಡ್ಜಸ್ಟ್ ಆಗ್ಬಿಟ್ಟಿದೆ, ಇನ್ನೇನ್ ಮಾಡೋದು? ಸ್ಫೂರ್ತಿ ಮತ್ತೆ ಪ್ರೀತಮ್ ಇಬ್ರು ತಮ್ಮ ಪ್ರೀತಿನ ಒಬ್ರಿಗೊಬ್ರು ಹೇಳ್ಕೊಂಡ್ಮೇಲೆ ದಿನಾ ರಾತ್ರಿ ಟೆರೆಸ್ ಮೇಲೆ ಮೀಟ್ ಆಗ್ತಿರ್ತಾರೆ. ಪ್ರೀತಮ್, ಅನುಷಾ ಅಕ್ಕನೇ ಸರಿ, ಲವ್ ಮಾಡಿದ್ರು, ಮದ್ವೆನೂ ಬೇಗ ಆದ್ರು, ಈಗ ಹನಿಮೂನ್ಗೆ ಹೋಗಿದ್ದಾರೆ.
<laughs> ಅಂದ್ರೆ ನಿನ್ ಮಾತಿನ ಅರ್ಥ ಏನು ಸ್ಫೂರ್ತಿ? ನಾವು ಬೇಗ ಮದ್ವೆ ಆಗೋಣ ಅಂತನಾ?
ನನಗೇನೋ ಇಷ್ಟನೇ, ಆದ್ರೆ ಮನೆಯವ್ರ ಕಣ್ ತಪ್ಪಿಸಿ ಹೇಗ್ ಮದ್ವೆ ಆಗೋದು, ಅದೇ ಭಯ. ಅದು ಅಲ್ದೆ ಇನ್ನೂ ಡಿಗ್ರಿ ಬೇರೆ ಮುಗ್ಸಿಲ್ಲ ನಾನು.
ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಸ್ಫೂರ್ತಿ?
ಅಂದ್ರೆ?
ಅಂಕಿತ್ ಅನುಷಾ ಅವರು ಮದ್ವೆ ಆದ್ಮೇಲೆ ಹನಿಮೂನ್ಗೆ ಹೋದ್ರು, ನಾವಿಬ್ರು ಮದ್ವೆಗ್ ಮುಂಚೆನೆ ಹನಿಮೂನ್ಗೆ ಹೋಗೋಣ ಬಿಡು.
ಪ್ರೀತಮ್,
<laughs>
ಪ್ರೀತಮ್, ನಮ್ ತಂದೆ ತಾಯಿ ನನ್ ಮದ್ವೆ ವಿಷಯ ಪ್ರಸ್ತಾಪ ಮಾಡ್ತಿದ್ರು ಗೊತ್ತಾ? ನಾನೇ ಏನೇನೋ ಹೇಳಿ ಸದ್ಯಕ್ಕೆ ಬಾಯಿ ಮುಚ್ಚಿದ್ದೀನಿ.
ಹೌದಾ?
ಹೌದು. ಅದು ಅಲ್ದೆ ನಮ್ ತಂದೆ ನೀನೊಬ್ಳೆ ಯಾಕೆ ಮೇಲ್ಗಡೆ ರೂಮಲ್ಲಿ ಮಲ್ಕೊಳ್ತೀಯಾ, ಇನ್ಮೇಲೆ ಕೆಳಗಡೆನೆ ಇದು ಹಾಗೆ ಹೀಗೆ ಅಂದ್ರು. ಅದಕ್ಕೂ ಏನೋ ಒಂದ್ ನೆಪ ಹೇಳಿ ಮೇಲ್ಗಡೆ ರೂಮಲ್ಲೇ ಮಲ್ಕೊಳ್ಳೋ ಹಾಗೆ ಮಾಡ್ಕೊಂಡೆ.
ಸ್ಫೂರ್ತಿ, ದಿನಾ ನಾವಿಬ್ರು ನೈಟು ಟೆರೆಸ್ ಮೇಲೆ ಬರೋದನ್ನ ಯಾರಾದ್ರೂ ಒಬ್ರು ನೋಡ್ಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ. ಏನ್ ಮಾಡೋದು?
ಹೌದು, ಅದಕ್ಕೆ ನಾನ್ ಅನ್ಕೊಳ್ತಾ ಇದ್ದೀನಿ, ಅನುಷಾ ಅಕ್ಕ ಹನಿಮೂನಿಂದ ಬಂದ್ಮೇಲೆ ನಮ್ಮಿಬ್ರು ಪ್ರೀತಿ ವಿಚಾರನ ನಾನು ಅವ್ರ ಹತ್ರ ಹೇಳ್ಬಿಡ್ತೀನಿ. ಆಗ ಅವ್ರು ನಮ್ ಪ್ರೀತಿಗೆ ಹೆಲ್ಪ್ ಮಾಡ್ಬೋದೇನೋ ಅಲ್ವಾ?
ಏನ್ ಮಾತಾಡ್ತಿದ್ಯಾ ಸ್ಫೂರ್ತಿ? ಅವ್ರ ಹತ್ರ ಹೇಳಿದ್ರೆ ನೈಟು ನಾವಿಬ್ರು ಕದ್ದು ಮುಚ್ಚಿ ಭೇಟಿ ಆಗ್ತೀವಿ ಅಂದ್ರೆ ಅದಕ್ಕೆ ಅನುಷಾ ಅಂಕಿತ್ ಇಬ್ರು ಒಪ್ಕೋತಾರೆ ಅನ್ಕೊಂಡಿದ್ಯಾ? ಅವ್ರಿಬ್ರು ದೃಷ್ಟಿಲಿ ನಾವ್ ಎಷ್ಟು ಕೀಳಾಗ್ತೀವಿ ಅಂತ ನಿನ್ಗೇನಾದ್ರೂ ಗೊತ್ತಾ? ಏನೋ ಹಗ್ಲೊತ್ತು ಮೀಟ್ ಮಾಡೋದ್ ಸರಿ, ಅವರನ್ನ ಹೀಗ್ ನಾವ್ ರಾತ್ರಿ ಹೊತ್ತು ಮೀಟ್ ಮಾಡ್ಬೇಕು, ಅದಕ್ಕೆ ಸಹಾಯ ಮಾಡಿ ಅಂತ ಕೇಳಕ್ಕಾಗುತ್ತಾ?
ಹಾಗಲ್ಲ, ಎಲ್ರೂ ಮಲ್ಕೊಂಡ್ಮೇಲೆ ರಾತ್ರಿ ಹೊತ್ತು ನಾವಿಬ್ರು ಈ ರೀತಿ ಕದ್ದು ಮುಚ್ಚಿ ಮಾತಾಡ್ಕೊಳ್ಳೋ ಬದಲು ಹೇಗೋ ನಾನು ಅನುಷಾ ಅಕ್ಕ ಮನೆಗೆ ಆಗಾಗ ಹೋಗ್ತಿರ್ತೀನಿ, ಆ ಟೈಮಲ್ಲೇ ಯಾಕೆ ನೀವು ಬರಬಾರ್ದು? ಅಲ್ಲೇ ನಾವಿಬ್ರು ಮಾತಾಡ್ಕೋಬೋದಲ್ವಾ?
ಓ ಹಾಗ? ಆದ್ರೆ ನನಗನ್ನಿಸ್ತಿದೆ ಅಂಕಿತ್ ಅನುಷಾ ಇಬ್ರು ನಮ್ ಪ್ರೀತಿಗ್ ಸಪೋರ್ಟ್ ಮಾಡಲ್ಲ ಅಂತ.
ಮಾಡ್ತಾರೆ. ಒಂದ್ ಕೆಲ್ಸ ಮಾಡೋಣ, ನಾವಾಗೆ ಮೊದ್ಲು ನಮ್ ಪ್ರೀತಿ ವಿಚಾರನ ಅವ್ರ ಹತ್ರ ಹೇಳೋದ್ ಬೇಡ. ನಾವಿಬ್ರು ನಡ್ಕೊಳ್ಳೋ ರೀತಿಲಿ ಅವ್ರಿಗೆ ಗೊತ್ತಾಗ್ಬೋದು ಅಂತ ನನಗೆ ಅನ್ನಿಸ್ತಿದೆ. ನೋಡೋಣ ಅವ್ರು ಕಂಡು ಹಿಡಿತಾರ ಅಂತ. ಇಲ್ದೇ ಹೋದ್ರು ನೀವು ನಿಮ್ ಫ್ರೆಂಡ್ನ ಮಾತಾಡ್ಸಕ್ಕೆ ಅಂತ ಬರ್ತೀರಾ, ಹಾಗೆ ನಾನು ಅನುಷಾ ಅಕ್ಕನ ಮಾತಾಡ್ಸೋಣ ಅಂತ ಹೋಗ್ತೀನಿ. ಆಗ್ಲಾದ್ರೂ ಒಬ್ರಿಗೊಬ್ರು ನಾವಿಬ್ರು ಮಾತಾಡ್ಕೋಬೋದು, ಒಬ್ರಿಗೊಬ್ರು ನೋಡ್ಬೋದಲ್ವಾ?
ಸರಿ, ಅಲ್ಲಿವರೆಗೂ ಈ ರೀತಿ ಕದ್ದು ಮುಚ್ಚಿ ರಾತ್ರಿ ಹೊತ್ತು ಇಬ್ರು ಮಾತಾಡೋದ್ ಬೇಡ, ಸರಿನಾ?
ಓಕೆ.
ಸರಿ, ನಾನಿನ್ ಹೊರಡ್ತೀನಿ.
ಪ್ರೀತಮ್, ಇನ್ನೊಂದ್ ಸ್ವಲ್ಪ ಹೊತ್ತು ನನ್ ಜೊತೆ ಇರು ಪ್ಲೀಸ್.
ಬೇಡ ಸ್ಫೂರ್ತಿ, ಯಾರಾದ್ರೂ ನೋಡಿದ್ರೆ ಕಷ್ಟ. ಹೇಗೂ ನಾಳೆ ನಾಳಿದ್ರಲ್ಲಿ ಅಂಕಿತ್ ಅನುಷಾ ಇಬ್ರು ಹನಿಮೂನ್ ಮುಗಿಸ್ಕೊಂಡ್ ಬರ್ತಾರಲ್ಲ, ನಾವು ಅವ್ರ ಮನೇಲೆ ಮೀಟ್ ಮಾಡೋಣ, ಓಕೆನಾ?
ಹ್ಮ್, ಸರಿ.
ಸರಿ, ನೀನ್ ಇವಾಗ ಹೋಗ್ ಮಲ್ಕೋ, ನನ್ ಸಮಯ ನೋಡಿ ಇಲ್ಲಿಂದ ಹೋಗ್ತೀನಿ.
Love you Preetham.
ಇದ್ಯಾರಿದು ಇಷ್ಟೊತ್ನಲ್ಲಿ ಕಾರ್ ವಾಶ್ ಮಾಡ್ತಿದಾರಲ್ಲ? ಛೆ, ತುಂಬಾ ನಿದ್ರೆ ಬೇರೆ ಬರ್ತಾ ಇದೆ. ಇವ್ರು ಕಾರ್ ವಾಶ್ ಮಾಡಿ ಮನೆ ಒಳಗಡೆ ಹೋಗೋದು ಯಾವಾಗ?
ಪ್ರೀತಮ್ ಸ್ವಲ್ಪ ಹೊತ್ತು ಇಲ್ಲೇ ಮಲ್ಗೋಣ ಅಂತ ಮಲ್ಕೊಳ್ತಾನೆ. ಆದ್ರೆ ಅವನಿಗೆ ಚೆನ್ನಾಗಿ ನಿದ್ದೆ ಬಂದ್ಬಿಡತ್ತೆ. ಪಕ್ಕದ ಮನೆ ಮಗು ಅಳೋ ಶಬ್ದ ಕೇಳಿ ಅವನಿಗೆ ಎಚ್ಚರಿಕೆ ಆಗುತ್ತೆ.
ಅಯ್ಯೋ, ಆಗ್ಲೇ ಬೆಳಗಿನ ಜಾವ 4:45 ಆಗೋಗಿದ್ಯಾ? ಮೊದ್ಲು ನಾನಿಲ್ಲಿಂದ ಹೊರಡ್ಬೇಕು. ಅದ್ ಯಾರೋ ಕಾರ್ ವಾಶ್ ಮಾಡ್ತಿದ್ರು, ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ, ಒಳ್ಳೆ ನಿದ್ರೆ ಬಂದ್ಬಿಟ್ಟಿದೆ. ಸದ್ಯ ಆ ಮಗು ಅಳ್ಳಿಲ್ಲ ಅಂದಿದ್ರೆ ನಾನು ಇವತ್ತು ಇಲ್ಲೇ ಮಲ್ಕೊಳ್ತಿದ್ನೇನೋ.
ಈ ಹುಡ್ಗ ಆ ಅಂಕಿತ್ ಮನೆಗ್ ಬರ್ತಿದ್ದ ಅಲ್ವಾ? ಇವನ್ ಯಾಕೆ ಅನಂತರಾಮ ಅವ್ರ ಮನೆ ಮಾಡಿ ಮೇಲಿಂದ ಇಳಿದ್ ಬರ್ತಾ ಇದ್ದಾನೆ? ಅಯ್ಯೋ, ಮಗು ಮತ್ತೆ ಹೇಳ್ತೇನೋ. ಮಾರನೇ ದಿನ ಬೆಳಗ್ಗೆ ಸರೋಜ ಸುಮತಿನ್ ಕರೆದು ರಾತ್ರಿ ನಡೆದಿದ್ ವಿಷಯ ಹೇಳ್ತಾಳೆ. ಹೌದೇನೆ ಸರೋಜ, ನೀನ್ ಸರಿಯಾಗಿ ನೋಡಿದ್ಯಾ? ಹೌದು, ಬೆಳಗಿನ ಜಾವ 4:45 ಸಮಯ. ಅಷ್ಟೊತ್ನಲ್ಲಿ ನೀನ್ ಯಾಕೆ ಎದ್ದಿದ್ದೆ? ನಿನ್ನೆ ನಮ್ಮ ಅಕ್ಕನ ಮಗಳು ಬಂದಿರ್ಲಿಲ್ವಾ, ಇಲ್ಲೇ ಉಳ್ಕೊಂಡಿದ್ಲು. ರಾತ್ರೆಲ್ಲ ಅವಳ ಮಗು ಎದ್ದು ಎದ್ದು ಅಳ್ತಾನೆ ಇತ್ತು. ಪಾಪ ಚಿಕ್ಕ ಹುಡ್ಗಿ, ನಿದ್ರೆ ಸರಿಯಾಗಿ ಆಗಿರ್ಲಿಲ್ಲ. ಆ ಮಗು ಅಳ್ತಾ ಇದ್ರು, ಅವಳಿಗೆ ಎಚ್ಚರಿಕೆನೇ ಇಲ್ಲ. ಸರಿ ಅಂತ ನಾನು ಮಗುನ ಎತ್ಕೊಂಡು ಸಮಾಧಾನ ಮಾಡೋಣ ಅಂತ ಟೆರೆಸ್ ಮೇಲೆ ಹೋದೆ. ಒಂದ್ 2 ನಿಮಿಷ ಮಗು ಸುಮ್ನಾಯ್ತು. ನನಗ್ ನಿದ್ರೆ ಬರ್ಲಿಲ್ಲ, ಅಲ್ಲೇ ಓಡಾಡ್ತಿದ್ದೆ. ಅವಾಗ ನೋಡ್ದೆ. ಆಮೇಲೆ ಮಗು ಮತ್ತೆ ಅಳಕ್ ಶುರು ಮಾಡ್ತು. ಸರಿ, ನಾನು ಒಳಗಡೆ ಹೊಟ್ಟೋದೆ. ಅಲ್ಲ, ಆ ಶಾಂತಮ್ಮನ್ ಮಗಳು ಸ್ಫೂರ್ತಿ ಬೇರೆ ಮೇಲ್ಗಡೆ ರೂಮಲ್ಲೇ ಮಲ್ಕೊಳ್ಳೋದಲ್ವಾ? ನನಗೂ ಅನುಮಾನ ಬಂತು. ಆದ್ರೆ ಆ ಹುಡ್ಗಂಗೂ ಈ ಹುಡ್ಗಿಗೂ ಏನ್ ಸಂಬಂಧ? ಆ ಪುಣ್ಯಾತ್ಕಿತ್ತಿ ಎಲ್ಲೋ ಆಚೆ ಕಡೆನೆ ಹೋಗಲ್ಲ. ಆದ್ರೂ ಇವನ್ ಯಾಕೆ ಅಲ್ಲಿಗೆ ಬಂದಿದ್ದ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಏನಪ್ಪ, ನೋಡೋಣ. ಇವತ್ ರಾತ್ರಿ ನೀವು ಗಮನಿಸಿ, ನಾನು ಮಾಡಿ ಮೇಲೆ ಹೋಗಿ ನಮ್ಮನೆಯಿಂದ ನಾನು ಗಮನಿಸಿ ನೋಡ್ತೀನಿ. ಮತ್ತೆ ಆ ಹುಡ್ಗ ಏನಾದ್ರೂ ಬಂದ್ರೆ ಅದ್ ಸ್ಫೂರ್ತಿ ನೋಡಕ್ಕೆ ಅಂತ ಖಾತ್ರಿ ಆಗುತ್ತೆ ಅಲ್ವಾ? ಅದು ಸರಿನೇ. ಸುಮ್ ಸುಮ್ನೆ ಇನ್ನೊಬ್ರ ವಿಷಯದಲ್ಲಿ ಅನುಮಾನ ಪಡಕ್ಕಾಗುತ್ತಾ? ಸರಿ ರೀ, ನಾನಿನ್ ಬರ್ತೀನಿ. ಹಲೋ.
ಹಲೋ ಸ್ಫೂರ್ತಿ, ನಿನಗೊಂದು ವಿಷಯ ಹೇಳ್ಬೇಕು.
ಹೇಳು ಪ್ರೀತಮ್.
ನಿನ್ನೆ ರಾತ್ರಿ ನೀನು ಮಲ್ಕೊಳಕ್ಕೆ ಅಂತ ರೂಮ್ಗೆ ಹೋದಿಯಲ್ಲ, ಆಮೇಲೆ ನಾನು ಹೋಗೋಣ ಅಂತ ನೋಡಿದ್ರೆ ಯಾರೋ ಕಾರ್ ವಾಶ್ ಮಾಡ್ತಿದ್ರು. ಎಷ್ಟೊತ್ತಾದ್ರೂ ಹೋಗ್ಲೇ ಇಲ್ಲ. ಸರಿ ಅಂತ ನಾನು ಅಲ್ಲೇ ಸ್ವಲ್ಪ ಹೊತ್ತು ಮಲ್ಗಿರೋಣ ಅಂತ ಮಲ್ಕೊಂಡಿದ್ದೆ. ನೋಡಿದ್ರೆ ಒಳ್ಳೆ ನಿದ್ರೆನೇ ಬಂದ್ಬಿಡದ.
ಹೌದಾ, ನೀನ್ ಎಲ್ಲಿದ್ಯಾ ಇವಾಗ?
ನಾನೀಗ ಬೀಚ್ ಹತ್ರಕ್ ಬಂದಿದ್ದೀನಿ. ಪಕ್ಕದ ಮನೇಲಿ ಯಾವುದೋ ಮಗು ಅಳ್ತಾ ಇತ್ತಪ್ಪ. ಆ ಮಗು ಅಳೋ ಶಬ್ದ ಕೇಳಿ ನನಗೆ ಎಚ್ಚರಿಕೆ ಆಯ್ತು.
ಪ್ರೀತಮ್, ನಿನ್ನನ್ ಯಾರು ನೋಡ್ಲಿಲ್ಲ ತಾನೆ?
ನನಗ್ ಗೊತ್ತಿರೋ ಹಾಗೆ ಯಾರೂ ನೋಡಕ್ ಸಾಧ್ಯನೇ ಇಲ್ಲ. ನಾನ್ ಬೇಗ ಬೇಗ ಅಲ್ಲಿಂದ ಬಂದ್ಬಿಟ್ಟೆ.
ಎದ್ನೋ ಬಿದ್ನೋ ಅಂತ ಓಡ್ ಬಂದೆ.
ಸಾರಿ ಪ್ರೀತಮ್, ನನ್ನಿಂದ ನಿನಗೆ ತುಂಬಾ ತೊಂದರೆ ಆಯ್ತಲ್ವಾ?
ಪರವಾಗಿಲ್ಲ ಬಿಡು ಸ್ಫೂರ್ತಿ, ಆದ್ರೆ ಯಾರಾದ್ರೂ ಅಕಸ್ಮಾತ್ ನೋಡಿದ್ರೆ ಈಗ ಅನುಮಾನ ಬರುತ್ತೆ. ಅದಕ್ಕೆ ಒಂದ್ ಕೆಲಸ ಮಾಡೋಣ, ಇನ್ಮೇಲೆ ನಾವು ನೈಟ್ ಹೊತ್ತು ಮೀಟ್ ಮಾಡೋದೇ ಬೇಡ, ಅಂಕಿತ್ ಮನೇಲೇ ಮೀಟ್ ಮಾಡೋಣ ಹಗ್ಲೊತ್ತು, ಸರಿನಾ?
ಸರಿ, ನಾನು ಅನುಷಾ ಅಕ್ಕಂಗೆ ಫೋನ್ ಮಾಡ್ತೀನಿ, ಯಾವಾಗ ಬರ್ತೀರಾ ಅಂತ.
ಬೇಡ ಸ್ಫೂರ್ತಿ, ಅವ್ರಿಗೆ ಡೌಟ್ ಬರಲ್ವಾ?
ಡೌಟ್ ಹೇಗ್ ಬರುತ್ತೆ ಪ್ರೀತಮ್? ನಾನು ಸುಮ್ಮನೆ ನಾರ್ಮಲ್ ಆಗಿ ಕೇಳ್ತೀನಿ ಅಷ್ಟೇ. ಏನಕ್ಕ ಹನಿಮೂನ್ ಹೇಗಿದೆ, ಯಾವಾಗ ಬರ್ತಿದ್ದೀರಾ, ಹಾಗೆ ಹೀಗೆ ಅಂತ.
ಸರಿ, ನಾನು ನಿನಗೆ ರಾತ್ರಿ ಫೋನ್ ಮಾಡ್ತೀನಿ, ನಂಗೆ ತುಂಬಾ ನಿದ್ರೆ ಬರ್ತಿದೆ.
ಓಕೆ ಬಾಯ್. ಅವತ್ತಿನ ದಿನ ರಾತ್ರಿ ಸರೋಜಾ ಇಡೀ ರಾತ್ರಿ ಕಾವಲ್ ಕಾಯ್ತಾ ಅಲ್ಲೇ ನಿಂತಿರ್ತಾಳೆ, ಸ್ಫೂರ್ತಿ ಮನೆ ಮಾಡಿ ಮೇಲೆ ಯಾರಾದ್ರೂ ಬರ್ತಾರಾ ಅಂತ. ಆದ್ರೆ ಪ್ರೀತಮ್ ಸ್ಫೂರ್ತಿ ಇಬ್ರು ಇನ್ಮೇಲೆ ನಾವು ನೈಟ್ ಹೊತ್ತು ಮೀಟ್ ಮಾಡೋದ್ ಬೇಡ ಅಂತ ಮಾತಾಡ್ಕೊಂಡಿದ್ರಿಂದ ಅವತ್ ನೈಟು ಪ್ರೀತಮ್ ಸ್ಫೂರ್ತಿ ಮನೆಗ್ ಬರಲ್ಲ. ಏನ್ರಿ ಸರೋಜಾ, ನಿನ್ನೆ ಆ ಅನಂತರಾಮ ಮನೆ ಮಾಡಿ ಮೇಲೆ ಯಾವ್ದೋ ಹುಡ್ಗ ಬಂದಿದ್ದ ಹಾಗೆ ಹೀಗೆ ಅಂತ ಹೇಳಿದ್ರಿ, ನೀವು ಗಮನಿಸಿ ನಾನು ಗಮನಿಸ್ತೀನಿ ಅಂತ. ನಿಮ್ ಮಾತ್ ಕೇಳ್ಕೊಂಡು ಇಡೀ ರಾತ್ರಿ ನಾನು ನಿದ್ದೆನೆ ಮಾಡ್ಲಿಲ್ಲ. ನನಗಂತೂ ಯಾವ ಹುಡ್ಗನೂ ಕಾಣಿಸ್ಲಿಲ್ಲ, ಏನೂ ಇಲ್ಲಪ್ಪ. ನೀವೊಬ್ರೇ ಏನು, ನಾನು ಇಡೀ ರಾತ್ರಿ ನಿದ್ದೆ ಮಾಡ್ಲಿಲ್ಲ, ಯಾರಾದ್ರೂ ಬರ್ತಾರೇನೋ ಅಂತ ಅಲ್ಲೇ ನೋಡ್ತಾ ಇದ್ದೆ. ಆದ್ರೆ ಮೊನ್ನೆ ರಾತ್ರಿ ನಾನು ಆ ಹುಡ್ಗನ್ ನೋಡ್ದೆ. ಸಾಕ್ ಸುಮ್ನಿರಿ, ನೀವೆಲ್ಲ ಕನ್ಸ್ಕೊಂಡಿರ್ಬೇಕು ಅಷ್ಟೇ. ನಿಮ್ ಮಾತ್ ಕಟ್ಕೊಂಡು ಏನಾದ್ರೂ ಶಾಂತಮ್ಮಂಗ್ ನಾನು ಈ ವಿಚಾರ ಹೇಳಿದಿದ್ರೆ ನನ್ ಮರ್ಯಾದೆ ಹೋಗ್ತಿತ್ತು. ನೋಡಿ, ಇನ್ಮೇಲೆ ಈ ತರ ವಿಷಯಗಳನ್ನೆಲ್ಲ ನನ್ನ ಹತ್ರ ಹೇಳ್ಬೇಡಿ. ಅಲ್ಲ, ನಾನೇನ್ ಬೇಕು ಬೇಕು ಅಂತ ಹೇಳದ್ನ? ಇರೋ ವಿಚಾರ ಹೇಳ್ದೆ, ನೋಡಿದ್ದನ್ ಹೇಳ್ದೆ, ನಂಬೋದು ಬಿಡೋದು ಅವ್ರಿಷ್ಟ, ಅದಕ್ ನನ್ನನ್ನೇನಕ್ಕೆ ಅಂತಿದ್ದಾರೆ ಇವರು? ಹಲೋ, ಹಾಯ್ ಅನುಷಾ ಅಕ್ಕ, ಹೇಗಿದ್ದೀರಾ? ಹೇಗಿದೆ ಹನಿಮೂನ್? <laughs> ಚೆನ್ನಾಗಿದೆ. ಯಾವಾಗ ಅಕ್ಕ ಇಲ್ಲಿಗೆ ಬರೋದು? ನಾನಂತೂ ನಿಮ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ಬರ್ತಿದೀವಿ ಸ್ಫೂರ್ತಿ. ಹೌದಾ? Really I am so happy ಅಕ್ಕ. ಎಷ್ಟೊತ್ತಿಗೆ ನಿಮ್ ಮನೆಗ್ ಬರ್ತೀನೋ, ಎಷ್ಟೊತ್ತಿಗೆ ನಿಮ್ಮನ್ನ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ ನಂಗೆ. ಇವತ್ ನೈಟ್ ಇಲ್ಲಿಂದ ಹೊರಡ್ತೀವಿ, ನಾಳೆ ಇಷ್ಟೊತ್ತಿಗೆಲ್ಲ ಮನೇಲೇ ಇರ್ತೀನಿ. ನೀನು ಇಷ್ಟೊತ್ತಿಗೆ ನಮ್ಮ ಮನೇಲೇ ಇರ್ತೀಯ. ಓಕೆ ಅಕ್ಕ, ನಾನ್ ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ, ಬೇಗ ಬನ್ನಿ ಆಯ್ತಾ? ಓಕೆ ಬಾಯ್ ಬಾಯ್. ನಾಳೆ ಅಕ್ಕ ಇಷ್ಟೊತ್ತಿಗೆಲ್ಲ ಇಲ್ಲೇ ಇರ್ತಾರೆ. ಹೇಗೂ ಪ್ರೀತಮ್ ಅಂಕಿತ್ ಅವ್ರಿಗೂ ಫೋನ್ ಮಾಡಿರ್ತಾನೆ, ಅವನ್ ಕೂಡ ನಾಳೆ ಬಂದೇ ಬರ್ತಾನೆ. ಅನುಷಾ ಅಕ್ಕ ಮನೇಲೆ ಪ್ರೀತಮ್ನ ನಾನು ಮೀಟ್ ಮಾಡ್ಬೋದು. ಯಹೂ! ಸ್ಫೂರ್ತಿ ಪ್ರೀತಮ್ ಇಬ್ರು ಇನ್ಮೇಲೆ ಅಂಕಿತ್ ಅನುಷಾ ಮನೇಲೆ ಮೀಟ್ ಮಾಡ್ತಾರಾ? ಈ ವಿಚಾರ ಅಂಕಿತ್ ಅನುಷಾ ಗೊತ್ತಾಗುತ್ತಾ? ಅವರು ಇವ್ರ ಪ್ರೀತಿಗೆ ಸಪೋರ್ಟ್ ಮಾಡ್ತಾರಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.